ಹಾಲಿ MLA ಇದ್ದಾರೆ ನಿಮ್ಮ ಕ್ಷೇತ್ರದಲ್ಲಿ.
ಅದಕ್ಕೆ ನಾವೇನು ಮಾತಾಡಲ್ಲ ಅಂತ ನಿಮ್ಗೆ ಹೇಳ್ತಿರೋದು ಈಗ.
ಈಗ ಮಾತಾಡಲ್ಲ, ಸಮಯ ಬಂದ
ಸಮಯ ಬಂದಾಗ ಮಾತಾಡ್ತೀನಿ ಅಂತಲೇ ಹೇಳಿದ್ದೀನಿ, ಚುನಾವಣೆ ನಿಂತೇ ನಿಲ್ತೀನಿ ಅಂತಲೇ ಹೇಳಿದ್ದೀನಿ.
ಕಾದ್ ನೋಡೋ ತಂತ್ರ
ನಿಮ್ಗೆ ಅಷ್ಟಕ್ಕೆ ಅರ್ಥ ಆಗ್ಬೇಕು.
ಪಕ್ಷದ ಮೇಲೆ ನಿಂತರೆ ಪಕ್ಷೇತರವಾಗಿ.
ಏನಾಗ್ತು ಯಾರಿಗೆ ಬೇಕು? ಈ ಸಂತೆಯಲ್ಲಿ ತಪ್ಸ್ಕೊಂಡ್ರೆ ಮಗ ನಾನು, ಯಾರು ಹಿಡ್ಕೊಂಡೋಗಿ ಬಸ್ ಹತ್ತಿಸ್ತಾರೋ ಹೋಗ್ತೀನಿ.
ಅದೇ ಸರ್ ಚರ್ಚೆ ಆಗ್ತಿರೋದು, ಕಾಂಗ್ರೆಸ್ಗೆ ಬರ್ತಾರೆ ಅಂತ.
ಈಗ ಹೇಳಿದ್ರಲ್ಲ ಅದು ಕರೆಕ್ಟ್ ಸರ್. ಸಂತೆಯಲ್ಲಿ ತಪ್ಪಿಸ್ಕೊಂಡಿದ್ದೀರಾ, ಯಾರು ಹಿಡಿತಾರೋ ಗೊತ್ತಿಲ್ಲ.
ಮಾಧುಸ್ವಾಮಿ ಅವರು ಕಾಂಗ್ರೆಸ್ಗೆ ಬರ್ತಾರೆ.
ಯಾರ ಕೈ ಹಿಡಿತಾರೋ ಅವ್ರ ಜೊತೆಲಿ ಎಲ್ಲಾರು ಬಸ್ ಹತ್ತಿ ಮನೆ ಸೇರೋದು.
ಅಲ್ಲ, ಮುಖ್ಯಮಂತ್ರಿ ಭೇಟಿಯಾಗಿದ್ದು ಆ ಉದ್ದೇಶನೇ ಇತ್ತ?
ಹೇಳಿದ್ರಲ್ಲ ಅವಾಗಲೇ ಹೇಳಿದ್ರು.
ಸಾರಿ, ನಾನು ಯಾವತ್ತೂ ದ್ವಂದ್ವದಲ್ಲಿ ಮಾತಾಡೋ ಮನುಷ್ಯ. ಮಾಡಿದ್ರೆ ಮಾಡಿದ್ದೆ ಅಂತೀನಿ, ಯಾವನ್ಗೆ ಹೆದರ್ಕೊಂಡು ಮಾತಾಡ್ಬೇಕ ನಾನು? ಇಲ್ಲವೇ ಇಲ್ಲ. ಹಾಸ್ಟೆಲ್ ಸೈಟ್ ಬಿಟ್ಟರೆ ಬೇರೆ ಚರ್ಚೆನೇ ಇಲ್ಲ. ಅವರು ಕೇಳಲ್ಲ, ನಾವು ಆ ಟಾಪಿಕ್ಕೇ ನಾವ್ಯಾರು ಮಾತಾಡಿಲ್ಲ. ಸುಮ್ಮನೆ ಹಂಗೆಲ್ಲ ಹೋಗೋದು ಸರ್. ಅವ್ರು ಮುಖ್ಯಮಂತ್ರಿ ಸರ್, ಮುಖ್ಯಮಂತ್ರಿ ಆಗಿ ನೋಡಿ, ಒಂದು ಪೊಲಿಟಿಕಲ್ ಪಾರ್ಟಿ ಹೆಡ್ಡಾಗಿ ಯಾಕೆ ನೋಡ್ತೀರಿ ಅವ್ರನ್ನ? ಒಬ್ಬ MLA ಆಗಿ ನೋಡೋದು ಅಭ್ಯಾಸ ಮಾಡಿ ನೀವು. ಪ್ರೆಸ್ನವರು ಪಕ್ಷದವ್ರು ಅಂತಲೇ ಯಾಕೆ ನೋಡ್ತೀರಾ?
ಅಲ್ಲ, ನಿಮ್ ಕೇಸಲ್ಲಿ ಹೋದಾಗ ಹಾಗೆ ಅನಿಸ್ತದೆ.
ಅಲ್ಲ, ನೀವು ಸರ್, ನೀವು ಬಿಜೆಪಿನ ದೂರ ಇದ್ದು ಸಿದ್ದರಾಮಯ್ಯ ಭೇಟಿ ಮಾಡಿದ್ದು ಅನುಮಾನ ಜಾಸ್ತಿ ಆಯ್ತು.
ಹಾ.
BJP ಮುಖ್ಯಮಂತ್ರಿ ಇದ್ದು ದೂರ ಇದ್ದಿದ್ರು ನಮ್ಮವರೆಲ್ಲ ಬಂದು ಹಾಸ್ಟೆಲ್ ಸೈಟ್ ಬೇಕಂತ ಹೋಗ್ತಿದ್ದೆ.
ಅದಕ್ಕೆ ಅನುಮಾನ ಬಂದಿದೆ ಎಲ್ಲರಿಗೂ. ಸಿದ್ದರಾಮಯ್ಯ ಯಾವಾಗ ಭೇಟಿ ಮಾಡಿದ್ರು ಅನುಮಾನ.
ಕಾಂಗ್ರೆಸ್ ಪಕ್ಷದವ್ರು ಏನಾದ್ರು ಆಹ್ವಾನಿಸಿದ್ರ ಪಕ್ಷಕ್ಕೆ?
BJP ರಾಜ್ಯ ನಾಯಕತ್ವದ ಬಗ್ಗೆ ಸರ್ ಇರೋಂಥ ಗೊಂದಲಗಳ ಬಗ್ಗೆ
ನಂದು ಕಾಮೆಂಟ್ ಇಲ್ಲ.
No comment. ಅದಕ್ಕೆ.